ಜೊತೆಗೆ ಕೊರಳಲ್ಲಿದ್ದಂಥ ಚಿನ್ನದ ಸರದ ಬಗ್ಗೆಯೂ ಕೂಡ ಕೋರ್ಟ್ಗೆ ನೀವು ಸುಳ್ಳು ಹೇಳಿದ್ದೀರಾ, ರಿಂಗ್ ಮತ್ತು ಚೈನ್ ಬಗ್ಗೆ, ಚೈನ್ ಬಗ್ಗೆ ಉಂಗುರದ ಬಗ್ಗೆ ಯಾಕೆ ಹೇಳಿಲ್ಲ ನೀವು ಅಂತ ಬಾಲನ್ ಕೇಳಿದ್ದಾರೆ. ನನಗೇನೂ ಗೊತ್ತಿಲ್ಲ ಅಂತ ಹೇಳಿ ಸಹಜವಾಗಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಅದು ಗೊತ್ತಿಲ್ವಾ ಅಂದರೆ ಹೌದು ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಅವರ ತಾಯಿ. ಮಗನ ಬಳಿ ಸರ, ಉಂಗುರ, ವಾಚ್ ಇತ್ತು, ಆ ಬಗ್ಗೆ ಎಂಟು ದಿನ ಯಾರ ಹತ್ರನೂ ಹೇಳಿಲ್ಲ ತಾಯಿ ಹೇಳಿದ್ದಾರೆ. ಅದಕ್ಕೆ ಹೌದು ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ರತ್ನಪ್ರಭಾ ಹೇಳಿದ್ದಾರೆ. ಕಾಣೆಯಾಗುವ ದಿನ ಅಥವಾ ಕಿಡ್ನ್ಯಾಪ್ ಆಗುವ ದಿನ ಆತನ ಕೊರಳಲ್ಲಿ ಚಿನ್ನದ ಸರ, ಕೈಯಲ್ಲಿ ಚಿನ್ನದ ಉಂಗುರ, ಈ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿ ಅವ್ರ ತಾಯಿ ಹೇಳಿದ್ದಾರೆ. ಅದು ಗೊತ್ತಿಲ್ವಾ ಅಂದರೆ ಹೌದು ನಂಗೆ ಗೊತ್ತಿಲ್ಲ, ಅದೆಲ್ಲ ನಂಗೆ ಗೊತ್ತಾಗಲ್ಲ ಅಂತ, ನಂಗೆ ಅಷ್ಟೆಲ್ಲ ಗೊತ್ತಾಗೋದಿಲ್ಲ, ಅದೆಲ್ಲ ಗೊತ್ತಾಗೋದಿಲ್ಲ ಅಂತ ಹೇಳಿದ್ದಾರೆ. ಹೀಗೆ ನೋಡಿ, ಘಟನೆ ನಡೆದಿರುವಂಥ ದಿನದ ಸಂಪೂರ್ಣ ಘಟನಾವಳಿಗಳನ್ನು ಅವರ ತಾಯಿಯಿಂದಲೇ, ಅವರ ಪೋಷಕರಿಂದಲೇ ಪಡೆದುಕೊಳ್ಳುವಂಥ ಕ್ರಾಸ್ ಎಗ್ನ ಎಕ್ಸಾಮಿನೇಷನ್ ನಡೆದಿದೆ. ಈಗ ನಾಳೆ ಹನ್ನೆರಡು ಗಂಟೆಗೆ ಮತ್ತೆ ಮುಂದುವರೆದಿದೆ. ಜೊತೆಗೆ ನೋಡಿ, ಕಾಣೆಯಾದಂಥ ಎಂಟು ದಿನ ಆದರೂ ಕೂಡ ಯಾರ ಹತ್ರ ಯಾಕೆ ಹೇಳಿಲ್ಲ ಅಂತ ಹೇಳಿ, ಕಾಣೆಯಾಗಿ ಎಂಟು ದಿನ ಕಳೆದರೂ ಕೂಡ ಎಲ್ಲೂ ಹೇಳಿಲ್ವಲ್ಲ, ದೂರು ಕೊಟ್ಟಿಲ್ವಲ್ಲ, ಯಾಕೆ ಕೊಡಲಿಲ್ಲ ಅಂತ ಹೇಳಿ ಬಾಲನ್ ಪ್ರಶ್ನೆಗಳನ್ನು ಕೇಳಿದ್ದಾರೆ.